ಫ್ರೆಂಡ್ಸ್, ಈಗ ಬಂದೇವ್ ನೋಡ್ರಿ ನಾವು ಎಲ್ಲಿ ಅಂದ್ರು ಸಿಮಿನಾಗಣ್ಣನ ಜಾತ್ರೆ, ಡೋಣಗಾವ್. ಅಂದ್ರ ಡೋಣಗಾವ್ ಜಾತ್ರೆನೇ ಅಂತ ತಿಳ್ಕೊರಿ. ಇದು ಬಿ ಮಾಳಪೈ ಜಾತ್ರೆ ಬಿ ಇದು ಬಿ. ಇವರೆಲ್ಲ ಡೋಣಗಾವ್ದವ್ರ ತಮ್ದೇರು. ಇವರೆಲ್ಲ ಫಾಲೋ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿದ್ರು ನೋಡಿ.
ಅಂದ್ರೆ ಇಲ್ಲಿ ಜಾತ್ರೆ ಮಾಡೋದು ಯಾಕಂದ್ರ ಇಲ್ಲಿ ನಮ್ದು ನಮ್ ಗಂದಿಗೆನವ್ರದ್ದು ಹೊಟ್ಟಿಗ ಹುಟ್ಟಿನವ್ರಲ್ಲ.
ಮೂರನೇ ಜಾತ್ರೆ ಸಿಕ್ಕ್ಯಾರ ನೋಡ್ರಿ. ಈ ಬಾರು ಇವ್ರು ಕರೆಕ್ಟ್ ಹೆಸರು ಕೇಳೋರು ಎಲ್ಲ ಕನ್ಫರ್ಮ್.
ಇದು ಆಟ ಆಡ್ತಾನ ನೋಡ್ರಿ.
ಇವ್ರು ಬಿ ಬಂದಾರ ವಿಡಿಯೋ ಮಾಡೋದ್ ನೋಡಿ, ಐಡಿ ಕೇಳತ್ತ. ಫ್ರೆಂಡ್ಸ್, ಈಗ ನಾವು ಕೂಡ ನೋಡ್ರಿ ಈ ಟ್ರೈನ್ ನಾಗ. ಫ್ರೆಂಡ್ಸ್, ನಾನು ನಮ್ ಶಂಕರ ಸ್ವಾಮಿ ಕೂತೇವ್ ನೋಡ್ರಿ ಟ್ರೈನಿನಾಗ. ನಾವು ನಡೆದೆ ಬೆಂಗಳೂರು. ಬೆಂಗಳೂರು ಫೈನಲಿ ನಮ್ ಬೆಂಗಳೂರು ಬಂದ್ ನೋಡ್ರಿ. ಬೆಂಗಳೂರ್ದಾಗ ನೋಡ್ರಿ. ಟ್ರೈನ್ ಬಹಳ ಫಾಸ್ಟ್ ಇತ್ತು, ಬ್ರೇಕೇ ಹತ್ತಿಲ್ಲ, ನಿಂದ್ರಿಸಿಲ್ಲ. ಇವ್ ಸಿಗಾರ್ ಬಾಯ್ ಮಾಡ್ರಿ. ಈಗ ಇವ್ರ ಇಬ್ಬರು ಜೋಡಿ ನೋಡ್ರಿ, ನಂಬರ್ ಹಾಯ್ ಮಾಡ್ರಿ ಇಬ್ರು ಒಂದೇ ಸಲ. Hi friends, welcome to my day thirty nine vlog. Thirty nine ವ್ಲಾಗ್ದಾಗ ಏನು ಸ್ಪೆಷಲ್ ಅದ ಅಂದ್ರು ಭಾಳ ಸ್ಪೆಷಲ್ ಅದ. ಇವತ್ತು ಬಿ ಸ್ಪೆಷಲ್ ಅದ ಅಂತ ತಿಳ್ಕೊರಿ. ಯಾಕಂದ್ರೆ ಇವತ್ತು ಬಿ ಒಂದು ಜಾತ್ರೆ ಅದ. ಯಾವ ಜಾತ್ರೆ ಅಂತ ನಮ್ಮ ಶಂಕರ ಸ್ವಾಮಿ ಹೇಳ್ತಾರ.
ಜಾತ್ರೆ ಏನು ಬಕ್ಕೊಳ ದೂರ ಇಲ್ರಿ, ಇಲ್ಲಿಂದ ಮೂರು ಕಿಲೋಮೀಟರ್ ನಾವು ಸಣ್ಣಾಗ ನಡ್ಕೋತಾ ಇದ್ದಿದ್ರಿ. ರಂಡಳ ಜಾತ್ರೆ ಏಳು ಕಿಲೋಮೀಟ್ರ್ ಬಂತ್ರಿ, ಇದು ಜಾತ್ರೆ ಮೂರು ಕಿಲೋಮೀಟ್ರ್ ಅದ ರೀ.
ಖಾಲಿ ಮೂರು ಕಿಲೋಮೀಟರ್.
ಮೂರು ಕಿಲೋಮೀಟ್ರ್ ಇಲ್ಲಿಂದ ನಡ್ಕೋತಾ ಹೋಗ್ಬೇಕು. ಅದ್ರ ಕಡೆಯಿಂದ ಈ ನಮ್ಮ ಈ ಪೊಸಿಷನ್ ನಮ್ಮಲ್ಲಿ ನಮ್ಮಲ್ಲಿ ಅವರಿ ಬೈಕ್ ಗಾಡಿಗಳು, ಅದ್ರ ಕಡೆಯಿಂದ ಗಾಡಿ ಮೇಲೆ ನಡಿತೇವೆ ರೀ.
ಹಾ, ಒಂದ್ ಟೈಮಿಗೂ ನಡ್ಕೋತ ಹೋಯ್ತಿದ್ದೆವು.
ಯಾಕಂದ್ರೆ ಒನ್ ಒನ್ ಟೈಮಿಂಗ್ ಮುಂಜಾತು ಎಂಟು ಒಂಬತ್ತಕ್ಕೆ ಹೋಯ್ತು ರೀ. ಈಗ ಟೈಮ್ ಆಗ್ಯದ ಒಂದೂವರೆ ಎರಡು ಆಗ್ಲತ್ತ ರೀ ಟೈಮು.
ಸಣ್ಣಗಿನ ಹಿಡಿದ್ರು ಆಗ ವಿಡಿಯೋ ಮಾಡ್ತಿದ್ದಿಲ್ಲ, ನಮ್ ನಮ್ಗೆ ಗೊತ್ತಿದ್ದಿಲ್ಲ.
ಹಾಂ ಹಾಂ ಅವಾಗ ಜಲ್ದಿ ಹೋಯ್ತು. ಇವತ್ತು ವಿಡಿಯೋ ಮಾಡತ್ತಂದ್ರೆ ಇವತ್ತು ಎರಡು ಆಗ್ಯದ ರೀ ಟೈಮ್. ಈಗ ವಿಡಿಯೋ ಭೀ ಸ್ಟಾರ್ಟ್ ಈಗ ಮಾಡ್ತಾನ ಅಂತಿಕೋರಿ.
ಎರಡಾಗ್ಯದ. ಈಗ ಸ್ಟಾರ್ಟ್ ಮಾಡತ್ತೆ. ನಾ ಆ್ಯಕ್ಚುಲಿ ಮುಂಜಾನೆ ಸ್ಟಾರ್ಟ್ ಮಾಡಿದ, ಜರ ನಂಗೆ ಭಾಳ ಟೆನ್ಷನ್ ಆಗೋಗಿತ್ತು, ಅದಕ್ಕೆ ನಾವು ಅಲ್ಲೇ ಎಂಡ್ ಮಾಡಾಗದ, ಮತ್ತೆ ಈಗ ಸ್ಟಾರ್ಟ್ ಮಾಡದಿದ.
ನನ್ ಹಾಂ ಅವು ವಿಡಿಯೋ ಡಿಲೀಟ್ ಆಗ್ಯಾವ ಅಂತಿಕೋರಿ.
ಅವೆಲ್ಲ ಹೇಳಕ್ಕಾಗಲ್ಲ ಬಿಡ್ರಿ.
ಹಾಂ
ಈಗ ಇವ ಅನ್ ನೋಡ್ರಿ ರಾಜು ರಾಜ್ಕುಮಾರು.
ಹಾಂ.
ಇವನ್ ಕಡೆಯಿಂದ ಏನದ ಅಂದ್ರು ನಾವು ನೆಂಟಸ್ತಾನ ನೋಡತ್ತಿದ್ದೆ ಇಮಾನ್ದಾರಲ್ಲಿ.
ಹ್ಞೂ ಹ್ಞೂ ಹಾಂ.
ಹಾಂ
ಖರೆ ಪೋರಿಗಳು ಸಿಗಲ್ ಹೋಗ್ಯಾವ.
ಹಾಂ ಹಾಂ ರೀ.
ಆ್ಯಕ್ಚುಲಿ ನೋಡಕ್ ನೋಡ್ಬೇಕಂದ್ರು ರಾಜ್ಕುಮಾರ್ ಅಡ್ಡ ಹೆಸ್ರು ಅಂದ
ಹಾಂ ಹಾಂ ರೀ ಬ ಹಾಂ ಪಟ್ಕರ್.
ಹಟ್ಕರು.
ರಾಜ್ಕುಮಾರ್ ಹೊಟ್ಕರ್ ಅನ್ ನೋಡ್ರಿ.
ಹಾಂ ಕೊಡಿ.
ನಿಮ್ ನಜರದಾಗ ಯಾವ್ದಾರ ಒಂದ್ ಪೋರಿ ಇದ್ರು ಇವನ್ ಕಡೆಯಿಂದ ನೋಡ್ರಿ. सांगितलं सांगतात.
ಹಾಂ
ಹಾಂ ಹಾಂ ಹಾಂ.
हा झालं हे
ಬಾಯ್ ಮಾಡ್ಕರ असं करा.
ಹಾಂ ಬಾಯ್.
असं बाय कर झालं.
ಹಾಂ
ಫ್ರೆಂಡ್ಸ್, ನಾವು ನಡೆದಿದ್ದೇವೆ ನೋಡ್ರಿ. ಪರಗಳು ಆಲ್ರೆಡಿ ಮುಂದೆ ಹೋಗ್ಯಾವ, ನಾವು ನಿಂತಿದ್ದೇವೆ ಶಂಕರ್ ಸ್ವಾಮಿ ಕಡೆಂದು. ಸಣ್ಣದ್ ಕ್ಲಿಪ್ ಹಾಕ್ತಾ ಅದು ನೀವು ನೋಡ್ಕೋರಿ. ಶಂಕರ್ ಸ್ವಾಮಿ ಹೋಗಿರ್ ನಮ್ಮ ಅಣ್ಣನ ಸಂಗಟ ಕವರ್ಕು. ಇವ್ರ ಕಡೆಯಿಂದ ವೇಟ್ ಮಾಡಿದೆವು. ನಮ್ ಗಾಡಿ ತಗೊಂಡ್ ನಡೆದಿದ್ದೇವೆ ನಾವು.
ಹಾಂ
ಇವು ತೋರಿಸ್ತೇವೆ, ಡೈರೆಕ್ಟ್ ಜಾತ್ರೆ ಸಿಗ್ತೇವೆ. ಜಾತ್ರೆ ಯಾವ್ದದ ಅಂತ ಹೇಳಿಲ್ಲ, ಅಲ್ಲಿ ಹೋಗೋಣಕ್ಕೆ ಸಿಗ್ತೇವೆ. ಫ್ರೆಂಡ್ಸ್, ಈಗ ನಾವು ಬಂದೇವ್ ನೋಡ್ರಿ ಎಲ್ಲಿ ಅಂದ್ರು ಸೀಮಿನಾಗಣ್ಣನ ಜಾತ್ರೆ. ಇಲ್ಲಿ ನೋಡ್ರಿ, ಇದು ಹೋಗೋ ಹಾದಿ ಅದ, ಮೇನ್ ಹಾದಿ. ಇಲ್ಲಿ ತೋರಿಸ್ತೇವೆ ನೋಡ್ರಿ.
ಪೂರ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದು ಮಡ್ಡಿದ. ಈ ಮಡ್ಡಿ ಇರ್ಲಕ್ಕ ಪಾಪ ಎಲ್ಲ ಹೆಣ್ಮಕ್ಳಿಗೂ ತಕ್ಲೀಫ್ ಆಯ್ತದ. ಇದ್ರದೊಂದು ಅಲಗೆ ಹಿಸ್ಟ್ರಿ ಅದ. ಈ ಜಾತ್ರೆ ಯಾಕೆ ಮಾಡ್ತಾರ, ಈ ದೇವ್ರು ಯಾಕರ ಅಂತ ನಿಮಗೆ ನಾವು ಹೇಳ್ತೇವ್. ಮುಂದೆ ಹೋಗೋಣಕಿ ಪೈಲೆ ದೇವ್ರಿಗೆ ದರ್ಶನ ಮಾಡ್ತೇವ್, ಆಮೇಲೆ ಟೆಂಗ್ ಹೊಡಿತೇವ್, ಆಮೇಲೆ ನಿಮಗೆ ಸಿಗ್ತೇವ್.
ಹಾಂ
ಇಲ್ಲಿ ನೋಡ್ರಿ, ಯಾವೂರು? ಡೋಣ್ಗಾವ್ದವ್ರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಡೋಣ್ಗಾವ್ದವ್ರೇ ಬರ್ತಾರ. ಈ ಜಾತ್ರೆ ಬಿ ಚಂದ ನಡೀತದು. ಯಾವ ಊರ್ದವ್ರು ಆ ಊರ್ದು ಹೆಮ್ಮೆ, ಆ ಊರ್ ಜಾತ್ರೆ. ಈ ಊರ್ದವ್ರು ಅಂದ್ರೆ ನೀವೇ ಮಾಡ್ತಿರ್ಲ, ಪಾಲ್ಕಿ ಇಲ್ಲಿಂದ ಬರ್ತದು
ಡೋಣ್ಗಾವ್.
ಡೋಣ್ಗಾವೆ ಅಂದ್ರೆ ಡೋಣ್ಗಾವ್ ಜಾತ್ರೆನೇ ಅಂತ ತಿಳ್ಕೊರಿ. ಇದು ಬಿ ಮಾಳಪೈ ಜಾತ್ರೆ ಬಿ, ಇದು ಬಿ ನಿಮಗೆ ತೋರಿಸ್ತೇವ್. ಮ್ಯಾಲ ಹೋಗೋಣಕಿ, ಓಕೆನಾ? ಬಾಯ್ ಮಾಡ್ರಿ, ಸಿಗ್ತೇವ್ ನಿಮ್ಗೆ ಮತ್ತೆ.
ಬಾಯ್.
ಫ್ರೆಂಡ್ಸ್, ಈಗ ನಾವು ಟೆಂಗ್ ಹೊಡಿತೇವ್, ದೇವ್ರ ದರ್ಶನ ಮಾಡ್ತೇವ್, ನಿಮಗೆ ತೋರಿಸ್ತೇವ್.
ನಮ್ಮಲ್ಲಿ ಟೆಂಗ್ ಹೊಡ್ಲ ರೊಕ್ಕ ಇಲ್ಲ ನಾ ಹೊಡೆದ.
ನಾ ಕೊಡ್ತೇರಿ, ನಿಮ್ಮಂದ್ರ ನಾ ಕೊಡ್ತಾರ ಅಕ್ಕ.
ಬೇಡ ಬೇಡ, ನಾವು ಮಾಳಪೆ ಜಾತ್ರೆ ಬಿಡದ.
ಆಯ್ತು, ನಾವು ಟೆಂಗ್ ಹೊಡಿತೇವ್ ಹೋಗಿ.
ಆಯ್ತು ತಗೋ, ನೀನೇ ಹೊಡಿ.
ನಾವು ನಮಗೆ ಟೈಮ್ ಸಿಕ್ಕಿದ್ದಿಲ್ಲ ಮಾಳಪೈ ಜಾತ್ರೆಗ. ಟೆಂಗ್ ಹೊಡೆದು ದರ್ಶನ ಮಾಡಿ ತೋರಿಸ್ತೇವ್.
ಮಾಳಪೆ ಜಾತ್ರೆ ನಾ ಹೊಡಿತ. ನಿಮ್ದು ಐಡಿ ಕೊಡ್ರಿ.
I D ಬೇಕ್ರಿ? ಈಕವ್ರ I D ಕೇಳತ್ತಾರ ನೋಡ್ರಿ. ಹಿಂಗ್ ಜಾತ್ರೆಗ ವಿಡಿಯೋ ಮಾಡ್ರು, ಹಿಂಗ್ ಜಾತ್ರೆಗ ವಿಡಿಯೋ ಮಾಡ್ರು, ಹಿಂಗ್ I D ಕೇಳ್ತಾರ, ಅದಕ್ಕೆ ನಾವು ಮಾಡ್ತೇವೆ. ಫ್ರೆಂಡ್ಸ್, ಇವರೆಲ್ಲ ಡೋಣ್ಗದವ್ರ ತಮ್ದೇರು, ಇವರೆಲ್ಲ ಫಾಲೋ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿದ್ರು ನೋಡ್ರಿ.
ಹಾಂ,
ಬಾಯ್ ಮಾಡ್ರು, ಸಿಗರ್ ನೀವು.
ಮಾಳಪೆ ಜಾತ್ರೆ ಭೀ ನೋಡಿರ್ಬೇಕು ಐವತ್ತು ರೂಪಾಯಿ ಟೆಂಗು, ಇಲ್ಲಿ ಭೀ ಐವತ್ತು ರೂಪಾಯಿಗೆ ಬಾ.
ಯಾರ್ ಟ್ಯಾಂಕ್ ತಗೊಂಡ ನೋಡ್ರಿ, ಶಂಕರ್ ಸ್ವಾಮಿಗೆ ಒಂದು, ನಂಗೊಂದು. ಪ್ರಾಬ್ಲಮೆಟಿಕ್ ಆಗ್ಲತ್ತು.
ಗೈಸ್, ಈಗ ರೀ ಎಂಟ್ರಿ ಅದ ನೋಡ್ರಿ ಒಳಗೆ ಗುಡಿ.
ಅದೇ ಅಲ್ಲಿ ಹಿಡಿದು ತೋರಿಸ್ತಿದ ಮಾಡಿದೆ.
ಮಾಡಿದ ಪೂರಾನೇ ಮಾಡಿಲ್ಲ.
ಹಾ
ಫ್ರೆಂಡ್ಸ್, ಇಲ್ಲಿ ಬಂದಿವಿ ನೋಡ್ರಿ ನಾವು ಗುಡ್ಯಾಗ, ಅಂದ್ರ ದೇವ್ರ ಬಲಿ. ಇಲ್ಲಿ ಪೂಜಾರಿ ಸರ್ ಅಂಕಲ್ ಹರ, ಅವ್ರು ಹೇಳ್ತಾರ ನಿಮಗ ಜಾತ್ರೆ ಬಗ್ಗೆ, ಕೇಳ್ರಿ.
ಅಂದ್ರೆ ಇಲ್ಲಿ ಜಾತ್ರೆ ಮಾಡೋದು ಯಾಕಂದ್ರ ಇಲ್ಲಿ ನಮ್ದು ನಮ್ ಗಂದಿಗೆನವ್ರದ್ದು ಹೊಟ್ಟಿಗೆ ಅವ್ರು ಹುಟ್ಟಿನವ್ರ ಅಂದ್ರೆ ಇಲ್ಲಿ ಅದ್ರ ಸಲ್ಯಾಕ ಏನದ ಈಗ ವರ್ಷಿಗೆ ಒಂದ್ ಬಾರ ಏನದ ಇದು ಹುಣ್ಣಿಗೆ ಏನದ ಹುಣ್ಣಿ ಮರ್ದಿನ ಶನಿವಾರ ಯಾರ್ಯಾಕ ಬರಲ್ರಿ, ಆಗ ಏನದ ಜಾತ್ರೆ ಐತಿ ರೀ ಇಲ್ಲಿ.
ಹಾ ರೀ, ಹಾ ರೀ, ಹಾ ರೀ.
ಇದು
ಅಂದ್ರ ಯಾರು ಹುಟ್ಟಾರ್ರಿ ಈಗ ನಮ್ಗೇನವ್ರು?
ಹಾ ಗಂದಿಗೆನವ್ರ ಹೊಟ್ಟಿಗೆ ಹುಟ್ಟಿನವ್ರ ಇವ್ರು.
ಅಂದ್ರ ದೇವ್ರು.
ಹಾ ದೇವ್ರ ಏನದ ಗಂದಿಗೆನವ್ರ ಹೊಟ್ಟಿಗೆ ಹುಟ್ಟಿನವ್ರ.
ಹಾ ರೀ.
ಅವ್ರ ಏನದ ಅವ್ರು ಒಂದ್ ರಾಶಿ ಬರ್ಬಿಡಲ್ಲ, ಅವ್ರಿಗೆ ರಾಶಿ ತೆಗಿಬೇಕು, ಟ್ಯಾಂಕ್ ತೆಗಿಬೇಕು, ಹಾಗೇ ರಾಶಿ ಮನಿ ಹೋಯ್ತು.
ಹಾಂ ಹಾಂ ಅಂದ್ರೆ ಇಲ್ಲ ಆ ತಗ.
ನೀವು ಎಲ್ಲಿ ಬಿ ಹಾದಿ ಬೀದಿ ಎಲ್ಲಿ ಬಿ ಭೇಟಿ ಆಯ್ತಾರ.
ಹಾಂ
ಹಾ ಈ
ಅಂದ್ರ ನಿಮ್ದು ಇಲ್ಲಿ ಡೋಣ್ಗಾವ್ ಊರಾಗ?
ಹಾ ಡೋಣಗಾಂವ್ ಊರಾಗ ರೀ,
ಹಾ
ಹ್ಞೂ
ಡೋಣಗಾಂವ್ ಊರಾಗ ಇಲ್ಲಿ ಏನದ ಇಲ್ಲಿ.
ಅಂದ್ರೆ ಎಲ್ಲ ಅಂದ್ರೆ ಈ ಕಡೆ ಪಾಲಿಸ್ಕೊಂಡು ಇದು ಮಾಡ್ಬೇಕಂತಂದ್ರೆ.
ಹಾ ರೀ, ರಾಗ ನಾವು ಕಳ ಬಿತ್ತು ಅವ್ರ ಹೆಸರು ಮದ್ನ ತೆಗಿಬೇಕು.
ಹಾಂ
ಅವ್ರ ಮದ್ನ ತೆಗ್ದಿನ ಮ್ಯಾಲ ಟೆಂಗ್ ತಂದು ಹೊಡಿಬೇಕು.
ಹಾಂ ಮತ್ತೆ ಹಾಂ ಹಾಂ
ಇಲ್ದ್ರ ನಾವು ಮದ್ನ ತೆಗಿಯಲ್ ಹೋದೆವು, ಟೆಂಗ್ ಹೊಡಿಲೇವು ಅಂದ್ರ ಯಾವಾಗ ಬಿ ಅನ್ನೋದು ಎಲ್ಲಿ ಆಗಲ್ಲ, ಎದುರು ಬಂದು ನಿಂದಿರ್ತಾನ.
ಹಾಂ ನೋಡ್ರಿ.
ಹಾ
ಈ ಸ್ಪೆಷಾಲಿಟಿ ಅದ.
ಹಿಂಗದ
ಮತ್ ಜಾತ್ರಿ ಯಾವಾಗ ಮಾಡ್ತಾರ್ರಿ, ಯಾಕೆ ಮಾಡ್ತಾರ?
ಜಾತ್ರೆ ಅಂದ್ರೆ ಇದು ಹುಣ್ಣಿ ಮರ್ದಿನ ಏನದ ಶನಿವಾರ ಯಾಗ್ಯಾಕ ಬರಲ್ಲ,
ಹಾ ರೀ.
ಹಾಂ
ಆಗ ಏನದ ಇದು ಜಾತ್ರೆ ಐತದ.
ಹುಣ್ಣಿಗ ಮಾಳಪಾಯಿ ಜಾತ್ರೆ ಐತಿ.
ಸೀಮೆ ಹಾ ಮಾಳಪ್ಪ ಸೀಮೆ ನಾಗಾಣ ಏನದ
ಹಾಂ ಹಾಂ ಹಾಂ
ಹಾ ರೀ.
ಅದ್ರದ್ದು ಆಗಣಕಿ ಜಾತ್ರೆ ಆಗೋತೆ ಆಯ್ತದ ತಿಳ್ಕೊ.
ಅದೇ ಮಾಳಪಾಯಿ ಜಾತ್ರೆ ಗಣಕಿ ಶ- ಯಾವುದೇ
ಹಾ ಶನಿವಾರ.
ಗೈಸ್
ಶನಿವಾರ ಬರಲ್ಲ. ಫ್ರೆಂಡ್ಸ್, ಇದದು ನೋಡ್ರಿ ಗುಡಿ ಒಳಗಿನ ದೃಶ್ಯ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೀವು ನೋಡಿರ್ಬೇಕು, ನಾವು ಒಳಗೆ ಹೋಗಿದ್ದೆವು, ಪೂಜಾರಿ ಅಂಕಲ್ ಅವ್ರಿಗೆ ಮಾತಾಡ್ದೆವು, ಟೆಂಗ್ ಬಿ ಹೊಡೆದೆವು.
ಆಡ್ದವ್ರಿ ಟ್ಯಾಂಕ್ ಹೊಡ್ದ ನೋಡ್ರಿ.
ಟೆಂಗ್ ಬಿ ಟೆಂಗ್ ಬಿ ಒಳಗೆ ಹೊಡೆದಿತ್ತು, ಟೆಂಗ್ ಬಿ ಹೊಡೆದೆವು, ದರ್ಶನ ಬಿ ಮಾಡಿದೆವು.
ಹಾಂ
ಈಗ ನಾವು ಹೊರಗೆ ಹೋಗಿ ಜಾತ್ರೆ ತೋರಿಸ್ತೀವಿ ನಿಮ್ಗೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದು ಮೇನು,
ನೂರ ಒಂದು ರೂಪಾಯಿ ದೇಣಿಗೆ ಕೊಟ್ಟಿರುತ್ತಾರೆ. ಈ ಎಲ್ಲ ಭಕ್ತಾದಿಗಳಿಗೆ ಆ ನಾಗೇಶ್ವರನ ಆಶೀರ್ವಾದ ಸದಾ ಇದ್ದು
ಇದು ಜಾತ್ರೆ ಸೆಕೆಂಡ್. ಬಾಯ್ ಹಾಯ್.
ಸದಾ ಇದ್ದು ಅವರ ಆಯುರಾರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಕಾಪಾಡಲೆಂದು ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ.
ಡೋಣ್ಗೈ ಪರ್ಗಳು ನೋಡ್ರಿ ಇವು. ಫ್ರೆಂಡ್ಸ್, ಈಗ ಬಂದೇವ್ ನೋಡ್ರಿ ಊಟ ಜಾಗದಾಗ. ಇಲ್ಲಿ ನಮ್ಮ ಊರ್ ಅಣ್ಣದೇರ ತಮ್ದೇರ್ ಬಿ ಹರ, ನಮ್ಮ ಅಣ್ಣಾರ ನೋಡ್ರಿ ಇವ್ರು ಶರಣು ಸ್ವಾಮಿ ಅಂತ ಎಲ್ಲರೂ ಗೊತ್ತಿಡಿತಿರ್ಬೇಕು ಲೋಕಲ್ ಮಂದಿ.
ಜರ ಹಳ್ಳಿ
ಇವ್ರು ಪ್ರೇಮರ ನೋಡ್ರಿ, ಪ್ರೇಮ್ ಕೌಟ್ಗೆ. ನಮ್ದು ಇರು ಬೈ ಬಿ ಹರ ನೋಡ್ರಿ.
ಬರ್ರಿ ಊಟ ಮಾಡ್ರಿ.
ಫ್ರೆಂಡ್ಸ್, ಈಗ ನಾನು ನಮ್ಮ ಶಂಕರ್ ಸ್ವಾಮಿ ಪ್ರಸಾದ್ ತಗೊಳತ್ತೀವಿ ನೋಡ್ರಿ.
ಪ್ರಸಾದ್ ತಗೊಲ್ಲ, ಪ್ಲೇಟ್ ಇಲ್ಲ ಬಾ, ಪ್ಲೇಟ್ ತಗೊಂಬರ.
ಪ್ಲೇಟ್ ಇಲ್ಲವ, ಏಕದಮ್ ನಾವು ನೆನಪು ಹೋಯ್ತವ.
ಹಾಂ ಪ್ಲೇಟ್ ಅಲ್ಲವ, ತೊಳ್ಕೊ ಫಸ್ಟ್.
ಪ್ಲೇಟ್ ತೊಳ್ಕೊಂಡು ನಿಮಗೆ ಸಿಗ್ತೇವ. ಫ್ರೆಂಡ್ಸ್, ಇಲ್ಲಿ ಯಾರು ಬಂದ್ರು ನೋಡ್ರಿ, ಮೂರನೇ ಜಾತ್ರೆ, ಮೂರನೇ ಜಾತ್ರೆ ಸಿಕ್ಕ್ಯಾರ ನೋಡ್ರಿ.
ನಮಸ್ಕಾರ ನಮಸ್ಕಾರ.
ಈ ಬಾರು ಇವ್ರು ಕರೆಕ್ಟ್ ಹೆಸರು ಕೇಳಾರ ಎಲ್ಲ ಕನ್ಫರ್ಮ್. ನಿಮ್ದು ಹೆಸರುಗಳು ಹೇಳ್ರಿ ಎಲ್ಲರದು.
ಅನಿಲ್, ಸಚಿನ್, ಆದಿತ್ಯ ವಟಾನೆ,
ಅನಿಲ್, ನಿಮ್ದು? ನಿಮ್ದು?
ಶುಭೋದ್ರ ಸೊರಾಳೆ, ಪ್ರೇಮ್ ರೂಪ್ನರ್, ಪ್ರದೀಪ್.
ಇವ್ರೆಲ್ಲ ಡೋಣ್ಗೈದಾರ ನೋಡ್ರಿ. ಮೂರನೇ ಸಲ ಸಿಕ್ಕ್ಯಾರ ಇವ್ರು. ಮೂರನೇ ಸಲ ಇಲ್ಲ, ಮೂರನೇ ಸಲ ಸಿಕ್ಕ್ಯಾರ ನೋಡ್ರಿ. ತಮ್ದಿರ್ ಭಾಳ ಚಂದರ, ನಿಮಗ್ ತೋರಿಸ್ತೇವ್.
ಏ ಗಿಡ್ಡಿ ಆಯ್ತು ತಗೋಣ,
ಈ ಶಂಕರ್ ಸ್ವಾಮಿ ಏನದ ನಮಗ್ ಪ್ಲೇಟ್ ಕೊಡ್ಲತ್ತಾರ ನೋಡ್ರಿ. ಕಾ ಇಲ್ಲಿ ನೋಡ್ರಿ.
ತೊಳ್ಕೊಂಡು ಬಾ.
ಸಿಗರಿ ಮತ್ತು ಬಾಯ್. ಫ್ರೆಂಡ್ಸ್, ಈಗ ನಾವು ಪ್ರಸಾದ್ ತಗೊಲತ್ತೇವ್, ವಿಡಿಯೋ ಪ್ಲೇ ಮಾಡತ್ತಾರ ನೋಡ್ರಿ. ಅಂಕಲ್ ಡೋಣ್ಗೋರಿ, ಡೋಣ್ಗೋ ಅಂಕಲ್ ರೈಸ್.
ಅದು ಬಾಪ ರಿಸಲ್ಟ್ ಆಗ್ತದ ಅಲ್ಲ, ಹಾಕಲ್ಲ ಕ್ಲಿಪ್ ಹಾಕಲ್ಲ.
ರೈಟ್ ರೈಟ್ ಸರ್.
ದೀಡ್ ಭುವನಿ ಹಲಸಿದ ಮೇಲೆ ಇದೆ. ನಾ ಹೋದ್ಮೇಲೆ ಇದು ಹಲಸಲಿ ಹೋಗ್ಯಾದ. ಈಗ ಬಂದ್ಮೇಲೆ ಮತ್ತೆ ಈಗ ಅರ್ಧ ಭುವನಿ ಹಲಸಲಿ.
ಇಲ್ಲಿ ನೋಡ್ರಿ, ಶಂಕರ್ ಊರ್ಕಿಂತ ಪೈಲ ತಗೊಂಡ್ ನಿಂದಿರ್ತಾರ.
ನಿಂದಿರ್ಬೇಕತ್ತು ಹೊಸಾಗ್ಯಾವ ಇವ್ರ ಕಡೆಯಿಂದ ವಿಡಿಯೋ ಮಾಡ್ಕೊತ ನಿಂದಿರ್ತಾನೆ ಯಾರ.
ಫ್ರೆಂಡ್ಸ್, ನಾವು ಇಬ್ರು ಪ್ರಸಾದ್ ತಗೊಂಡು ನಿಮಗ್ ಸಿಗ್ತೇವ್.
ಮಾಡಿದು ಆಟ ಆಡ್ತಾನ ನೋಡ್ರಿ. ಅಗೋ ಒಂದ್ ಬಿ ಬೀಳ ಹೊಂಟ ನೋಡ್ರಿ. ಅಕೋ ಐ
ಫ್ರೆಂಡ್ಸ್, ಇವ್ ತಮ್ದಿರ್ ಬಿ ಹರ ನೋಡ್ರಿ. ಡೋಣ್ಗಾವ ಏನ್ ತೋರ್ನ ಡೋಣ್ಗಾವ್ ತೋರ್ನ ಇಬ್ರು ಮಿಕ್ಸ್ ಅರ.
ಡೊಣ್ಗಾವ್.
ಇವ್ರು ಬಿ ಬಂದಾರ ವಿಡಿಯೋ ಮಾಡೋದ್ ನೋಡಿ ಐಡಿ ಕೇಳತ್ತಾರ. ಅಲ್ಲಿ ಹಾಯ್ ಮಾಡ್ರಿ ಒಂದ್ಸಲ.
ಸಬ್ಸ್ಕ್ರೈಬ್ ಮಾಡ್ರಿ.
ಹೆಸರುಗಳು ಹೇಳ್ರಿ ನಿಮ್ದು.
ನಂದು ನನ್ ಪ್ರಜ್ವಲ್,
ನಂದು ಪ್ರಥಮೇಶ್, ಇವನ್ ಮಲ್ಲುಡಾನ್.
ಮಲ್ಲು ಡಾನ್. ಅರೆ
ಬಾಯ್ ಮಾಡ್ರಿ.
M S Dhoni fan.
M S Dhoni fan ಅಂತ. ಫ್ರೆಂಡ್ಸ್, ನಾವ್ ನಡ್ದೆ ನೋಡ್ರಿ ಈಗ ನಮ್ ಕೊಡಿಯಾದಿಂದ ಎಷ್ಟ್ ಪರ್ವ ಬಂದವ ಅಷ್ಟೆಲ್ಲ ಈ ಜುಕಲ್ಯಾಗ ಕೂಡ್ಲಾಕ.
ಇದು ಮೊಬೈಲ್ ತಗೊಂಡು ಹೇಗೆ ಮಾಡ್ಕೊತ
ಜುಕಲ್ಯಾಗ ಅಂದ್ರ ಇದು ಟ್ರೈನ್ ಅದ ನೋಡ್ರಿ. ಟ್ರೈನ್ ನ ತೋರಿಸ್ತೇ ನೋಡ್ರಿ ನಿಮ್ಗೆ ಈಗ ಯಾವ್ದ.
ವಾಯ ಕಾಶಂಪುರ್ ಟು ಸೋಲಾಪುರ ಅದ ನೋಡ್ರಿ ಇದು.
ಈಗ ಇಷ್ಟ್ ಜನ ಕೂಡ ಪ್ಲೇಯರ್ ನೋಡ್ರಿ ಇದ್ರ. ಫ್ರೆಂಡ್ಸ್, ಈಗ ನಾವು ಕೂಡತ್ತೇವ್ ನೋಡ್ರಿ ಈ ಟ್ರೈನ್ ನಾಗ.
ಎಲ್ಲಿದು ಟಿಕೆಟ್?
ಫ್ರೆಂಡ್ಸ್, ನಾನು ನಮ್ ಶಂಕರ್ ಸ್ವಾಮಿ ಕುಂತೇವ್ ನೋಡ್ರಿ ಟ್ರೈನಿನಾಗ. ನಾವು ನಡೆದೆ ಬೆಂಗಳೂರು.
ಬೆಂಗಳೂರು.
ನೀವು ನೋಡಟ್ರಿ, ಡೈರೆಕ್ಟ್ ಒಂದ್ ರೌಂಡ್ ಹೊಡೆದಿ ಬರ್ತೇವೆ ನೀವು.
ಏ ನಿಮ್ಗೆ ಸಿಗ್ತೀನಿ ಬೆಂಗಳೂರ ನೀವು ಬ್ಯಾಡ ಬೆಂಗಳೂರು.
ಇಲ್ಲಾರ ನೋಡ್ರಿ ಈಗ ರೋಹಿತ್ ಅರ್ ನೋಡ್ರಿ ಈಗ. ಫ್ರೆಂಡ್ಸ್, ಆಕ್ಚುಲಿ ಟ್ರೈನಿಂದು ಪಂಕ್ಚರ್ ಆಗಿರ್ಬೇಕು ಟೈರು, ಹಿಂಗ ಅನ್ಸದ, ಅದಕ್ಕೆ ಮುಂದೆ ಹೋಗಲ್ ಹೋಗ್ಯದ.
ಹಾ
ಈಗ ಚಾಲು ಐತೆ ನೋಡ್ರಿ, ಪಂಕ್ಚರ್ ಆಗ್ಯದ.
ನೂಕ್ಲತ್ತಾರ ನೂಕ್ಲತ್ತಾರ. ಹಾ
ಈಗ ನಮ್ದು ಸಾಯಿಬಾಬಾ ಬಂದ್ರ ನೋಡ್ರಿ.
ಏ ಮುಗರ್ ಮುಗರ್ ಕುಡೋಲ್ಲ.
ಇನ್ನ ಜಾಗ ಇಲ್ಲ ಬೈ, ಅಲ್ಲಿ ಬೇರೆಯವ್ರ ಕುಂತಾರ. ಈ ಕಡೆ ನೋಡ್ರಿ ಈಗ ಈಗ
ಗೈಸ್ ನೋಡ್ರಿ, ಈಗ ನಮ್ಮ ಊರಿನ ಬರೋ ಬಂದಿನ ಕಡೆ ಮತ್ತೆ ಇನ್ನ ನಿಂದಿರ್ಸಾರ ಟ್ರೈನು. ಈಗ ಜರ ಸೀಟ್ ಜರ ಪ್ರಾಬ್ಲಮ್ ಅದ, ಹೌಸ್ಫುಲ್ ಆಗ್ಯದ.
ಸೀಟ್ ಇಲ್ಲ ಜರ, ಹೌಸ್ಫುಲ್ ಆಗ್ಯದ.
ಅಲ್ಲಿ ತೋರ್ಸಿ, ಅಲ್ಲಿ ತೋರ್ಸಿ.
ಫ್ರೆಂಡ್ಸ್, ಇಲ್ಲಿ ಹೌಸ್ಫುಲ್ ಆಗ್ಯದ ನೋಡ್ರಿ. ನಮ್ಮ ಊರಾಗಿಂದ ಇನ್ನ ಎರಡ್ ಮೂರ್ ಪರ್ಗೊಳವ, ಅದಕ್ಕ ಇಲ್ಲಿ ಪೂರಾ ಜಾಮ್ ಹೋಗ್ಯದ ಅಂತ ತಿಳ್ಕೊರಿ. ಎಲ್ಲಾ ಆಡಿಯನ್ಸ್ ಹೆಂಗ್ ನೋಡತ್ತಾರ ನೋಡ್ರಿ ನಮ್ಗೆ. ಈಗ ಫೈನಲಿ ಟ್ರೈನ್ ನಡೀತ್ ನೋಡ್ರಿ.
ಜರ
ನಾವು ಡೈರೆಕ್ಟ್ ಸಿಗ್ತೇವ್ ಬೆಂಗಳೂರು.
ನೂಕ್ಲತ್ತಾರ ಬೆಂಗಳೂರು.
ಡೈರೆಕ್ಟ್ ಬೆಂಗಳೂರೇ.
ಫೈನಲಿ ನಮ್ ಬೆಂಗಳೂರು ಬಂದ್ ನೋಡ್ರಿ. ಬೆಂಗಳೂರ್ದಾಗ ಇಳಿತೇಕ ಲ್ಯಾಂಡ್ ಅದ ನೋಡ್ರಿ.
ನಾವ್ ಬೆಂಗಳೂರ್ದಾಗ ಲ್ಯಾಂಡ್ ಆದೇವ್ ನೋಡ್ರಿ.
ಅಯ್ಯಪ್ಪ, ಇದು ಗಾಡಿದ ಬಲದ.
ಬೈ, ಆಕ್ಚುಲಿ ಟ್ರೈನ್ ಭಾಳ ಫಾಸ್ಟ್ ಇತ್ತು, ಬ್ರೇಕೇ ಹತ್ತಿಲ್ಲ, ನಿಂದ್ರಸಿಲ್ಲ. ಇಲ್ಲಿ ನಮ್ ಹುಡುಗರಿಗೆ ಎಲ್ಲ ಕೇಳಾರ ನೋಡ್ರಿ ಹೆಂಗ ಅನಸ್ತ ಅಂತ. ಶಂಕರ್ ಸ್ವಾಮಿ ಹೆಂಗ ಅನಸ್ತು?
Full enjoy.
Enjoy.
Bengaluru ನಾವು ಜ ಅಂದ್ರು ಜಲ್ದಿನೇ ತಂದ್ಬಿಟ್ಟೆ ನಾನು ಬೆಂಗಳೂರು.
ಹ್ಮ್ ಖರೆ ನಮಗ್ ಸಾಕಾಗಿತ್ ಖರೆ, ಅವ್ರ ಹಂಗೆ ಓಡಿಸ್ಲತ್ತೀರ್ ನೋಡ್ರಿ. ಚಂದ ಐತ್. ನಾವ್ ಫಸ್ಟ್ ಟೈಮ್ ಕುಂತಿದ್ದೇವ್, ಸಣ್ಣಗಿದ್ದಾಗ ಕುಂತಿದ್ದೇವ್, ಈಗ ಲಾಸ್ಟ್ ಎಕ್ಸ್ಪೀರಿಯನ್ಸ್ ಅದ ಅಂತ ತಿಳ್ಕೊ. ನಮ್ಮ ಅಣ್ಣವ್ರ ನೋಡ್ರಿ. ಫ್ರೆಂಡ್ಸ್, ಈಗ ನಾವ್ ನಡ್ದೇವ್ ನೋಡ್ರಿ ಬೇರೆ ಕಡೆ, ನೀವು ತೋರಿಸ್ತೇವ್. ಇಲ್ಲಿ ಜಾತ್ರೆ ನೋಡ್ರಿ. ಈಗ
ಧರ್ಮ ಮೋತಿಕೆ ಮುಖಾಂ ವಡವಾಳ್ ಇವರು ಒಂದು ನೂರ ಒಂದು ರೂಪಾಯಿ ದೇಣಿಗೆ ಕೊಟ್ಟಿರುತ್ತಾರೆ.
ಯಾವ್ರದವ್ರ ಅವ್ರು? ಕತ್ಗೈದವ್ರ ನೋಡ್ರಿ ಇವ್ರು ಮಮ್ಮವ್ರು. ಫ್ರೆಂಡ್ಸ್, ಈಗ ನಾವು ನಾವು ನಮಗೆ ಟೈಮ್ ಕೊಡ್ತೇವೆ, ಜರ ಎಕ್ಸ್ಪ್ಲೋರ್ ಮಾಡ್ತೇವೆ, ತೋರಿಸ್ತೇವೆ ನಿಮ್ಗೆ ಆಮೇಲೆ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಫ್ರೆಂಡ್ಸ್, ನಾನು ನಮ್ಮ ಶಂಕರ ಸ್ವಾಮಿ ಈ ಟೆಂಗು ಗಾಡಿ ಇಕ್ಲಕ್ ನಡೆದಿದ್ದೆವು. ಇಲ್ಲಿ ಯಾರು ಸಿಕ್ಕ್ಯಾರ ನೋಡ್ರಿ. ನಿಮ್ದು ಯಾವ ಊರು? ಎಲ್ಲರೂ ಡೋಲ್ ಡೋಣ್ಗಾವ್. ಹೆಸರುಗಳು ಹೇಳ್ಗಪ್ಪ ಅಂತ. ಸುಮಿತ್. ನಂದು ಹೆಸರು ಬಿ ಸುಮಿತ್ ಅದ ನೋಡ್ರಿ.
ಹಾಂ
ನೀವು ಸಿಗಾರ ಬಾಯ್ ಮಾಡ್ರಿ. ಬಾಯ್. ಫ್ರೆಂಡ್ಸ್, ನಾವು ಈಗ ನಡೆದೇವ್ ನೋಡ್ರಿ ಮತ್ ಜಾತ್ರೆಗ.
ಹಾಂ
ಈಗ ನಾವು ಜಾತ್ರೆ ಎಂಜಾಯ್ ಮಾಡ್ತೇವೆ, ವಿಡಿಯೋದಾಗ ಕಮ್ ತೋರಿಸ್ತೇವೆ, ನಿಮಗೆ ಸಿಗ್ತೇವೆ ಮತ್ತೆ ಆಮೇಲಿಂದ.
ಹಾಂ ಸ್ವಲ್ಪ ಇಷ್ಟ ತಾಯಿ ನಾನು ನಿನ್ನ ಹೊಳಸಂಬರ್ ಜಾತ್ರೆಗೆ ಯಾರು ಸಿಕ್ಕರು ನೋಡಿರ್ಬೇಕಲ್ಲ.
ಏ ಏನಿಂದ್ರ ನಿಂದ್ರ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಜರ್ ನಿಂದ್ರಗ. ಹಾ ಸಿಕ್ಕೇನಾ ಫ್ರೆಂಡ್ಸ್?
ಹಾಂ,
ನಮ್ ಶಂಕರ್ ಸ್ವಾಮಿದು ಫ್ರೆಂಡ್ಸ್ ಸಿಕ್ಕ್ಯಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ
ನನ್ನ ಫ್ರೆಂಡ್ಸ್ ಇಲ್ಲ, ನಮಗೆ ನಿನ್ನ ಮಾತಾಡ್ರ ಅಂತ ಕರೆ.
ಇವರು ಎಲ್ಲಿ ಯಾವ ಜಾತ್ರೆ ಬಂದ್ರಿ ನೀನು?
ಹೊಳಸಂಬರ್ ಜಾತ್ರೆಗೆ
ಹೊಸಂಬೂರ್ ಜಾತ್ರೆ ಬಂದಿರಂತ ನೋಡ್ರಿ. ಈಕ ಇವ್ರಿಕ
ನೋಡ್ಬೋದು. ನಿನ್ನ ಬಿ ದುಕಾನ್ ಹಾಕಿ ಕುಂತೀನಿ, ನಿನ್ನ ದುಕಾನ್ ಹಾಕೊಂಡ
ಈಕ ಇವ್ರ ಇಬ್ಬರು ಜೋಡಿ ನೋಡ್ರಿ ನಂಬರ್ ಎಕ್. ಹಾಯ್ ಮಾಡ್ರಿ ಇಬ್ರು ಒಂದೇ ಸಲ. ಹಾ ರೈಟ್ ಬರ್ರಿ. ಈಗ ಮಾಡಿ ನೀ.
ಹೊಡಿತ
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಏನ ಬಂದ್ರು ನೋಡ್ರಿ ಇವ್ರು. ನಿಮ್ದು ಹೆಸರುಗಳು ಹೇಳ್ರು.
ನಾ ಇದ್ದ ಸೌರವ್ ಇವಾನ ಅಭಿ ಡೋನ್ಗಾವ್ ಡೋನ್ಗಾವ್
ಅಭಿಷೇಕ್. ಡೋಣ್ಗಾವ? ಹಾ, ಡೋಣ್ಗಾವ ಲೋಕಲ್. ಆಯ್ತು, ಬಾಯ್.
ಇದಾರ ನೋಡ್ರಿ. ಈ ನಮ್ದು ಸುಮಿತ್ ಮಾತಾಡ ವಿಡಿಯೋ ಯಾರು ತಗೋರಿ.
ಫ್ರೆಂಡ್ಸ್, ಈಗ ಯಾರು ಬಂದ್ರ ನೋಡ್ರಿ, ನಮ್ಮ ಅಣ್ಣಂದು ಖಾಸ್ ದೋಸ್ತು ಜಿಗ್ರಿ ಅಂತ ಅನ್ಕೋಬೇಕು. ಅಣ್ಣ ನಿಮ್ದು ಹೆಸರು ಹೇಳ್ರಿ.
ಅನಿಲ್ ಮಿತ್ರೆ
ಇವ್ರಾರ ನೋಡ್ರಿ ಅನಿಲ್ ಅಣ್ಣ ಅಂತ,
ಪುಂಗಿ ಬಾರ್ಸ್ಲತ್ತ ಇಲ್ಲಿ ಬಂದು
ನಮ್ಮ ಅಣ್ಣನ ಕ್ಲೋಸ್ ಫ್ರೆಂಡ್ ಅರ ನೋಡ್ರಿ ಇವ್ರು. ಒಂದ್ಸಲ ಹಾಯ್ ಮಾಡ್ರಣ, ಅದ್ರ ಬಾದ್ ಬಾಯ್ ಮಾಡಕ್. ಬಾಯ್.
ಬರ್ತಾನಿಲ್ಲ.
ಈಗ ಇವ ಅಣ್ಣ ನೋಡ್ರಿ ತಮ್ಮೆ ಯಾವ್ರು ಹಾಗೆ ನೋಡಿದ್ರು ನೋಡ್ತಾನ ನೋಡ್ರಿ ಈಗ. ಈಗ ಫ್ರೆಂಡ್ಸ್, ನಾವು ನಡೆದೇವ್ ನೋಡ್ರಿ ಜಾತ್ರೆದಿಂದು. ಈಗ ಡೈರೆಕ್ಟ್ ಸಿಗ್ತೀನಿ ನಿಮ್ಮ ಊರಾಗ. ಇಲ್ಲಿ ಏನ್ರ ಇದ್ರ ತೋರಿಸ್ತೇವ. ಅಣ್ಣ ಪುಂಗಿ
ಕುರಿಗಳು ಇಲ್ಲಿ ಜಾತ್ರ್ಯಾಗ.
ನೀವು ಒಬ್ಬನೇ ಬಾರ್ಸ್ಲತ್ತಿದ್ದ, ಆ ಸಣ್ಣದ ಎಲ್ಲಿಂದ ತಗೊಂಡಿದಿ? ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಐಸ್ ಕ್ರೀಮ್ ಕೊಟ್ಟ ನಮಗ. ಇವ್ರಿಗೆ ನೋಡಿರ್ಬೇಕು ನೀವು, ಮಾಳಪೈ ಜಾತ್ರೆ ಬಿ ತೋರಿಸಿದ ನಿಮಗ. ಐಸ್ ಕ್ರೀಮ್ ಪುಗಟ್ಟೇನಂದ್ರು ಹಿಂಗ್ ಮಾಡಿರ್ ನೋಡ್ರಿ ಅವ್ರ್ಯಾರ. ನೀವು ಸಿಗ್ತೇವ ಮತ್ ನೆಕ್ಸ್ಟ್. ನಡಿ ಅಣ್ಣ. ಫ್ರೆಂಡ್ಸ್, ನಾವು ನಡೆದೇವ್ ನೋಡ್ರಿ ಊರ್ ಕಡೆ. ಜಾತ್ರೆ ಮುಗೀತ ಅನ್ಸ್ಲತ್ತದ.
ಹಲೋ,
ಶಂಕರ್ ಸ್ವಾಮಿ ಫೋನ್ ಬಂದದ.
ಇಲ್ಲೇ ಹೊಂಟಿದ ಹಳುಕಿದ್ದ.
ಸಿಗರ್.
ಹಾಂ,
ಫ್ರೆಂಡ್ಸ್, ನಾವು ನಡೆದೇವ್ ನೋಡ್ರಿ ಊರ್ ಕಡೆ. ಬಾಯ್ ಮಾಡತ್ತಾರ ಶಂಕರ್ ಸ್ವಾಮಿ ಪೈಲಿನೇ. ಜಾತ್ರೆದಾಗ ಮಸ್ತ್ ವಿಡಿಯೋ ಮಾಡಿದೆವು. ಹೆಂಗಾಗ್ಯದೋ ಆಮೇಲಿಂದ ನಿಮ್ ನಿಮಗ್ ತಿಳಿತದ, ನಾವರ ಚಂದೇ ಮಾಡಿದೆವು ಅಂತ ಅನ್ಸ್ಲತ್ತದ ನಮಗ.
ನಾವು ನೋಡಿದ್ರ ಜಾತ್ರೆ, ನೀವು ನೋಡಿದ್ರ ಅಷ್ಟು ನೋಡ್ರಿ.
ಲಾಸ್ಟಿಗೆ ಅದು ಒಂದು ಐಸ್ ಕ್ರೀಮ್ ಕ್ಲಿಪ್ ಹಾಕಿದ ನೋಡ್ರಿ, ಅದು ಯಾಕೋ ಬರ್ಬರ್ ಹ್ಮ್ ಹ್ಮ್ ಬಿಟ್ಟಕಿದ ನಾರ ನೋಡ್ರಿ.
ಐಸ್ ಕ್ರೀಮ್ ಬರ ಬರತ್ತಿಲ್ರಿ. ಹಾಂ,
ನಿಮಗೆ ತೋರಿಸ್ತೇವೆ ನಾವು, ಡೈರೆಕ್ಟ್ ಸಿಗ್ತೇವೆ ಈಗ ಊರಾಗ.
ಬಾಯ್.
ಫ್ರೆಂಡ್ಸ್ ಬಂದೆ ನೋಡ್ರಿ ಊರಿಗ. ಈಗ ಇವ ನೋಡ್ರಿ ನಡ್ದ ನೋಡ್ರಿ.
ಗೈಸ್, ನಂಗೂ ನಂಗೆ ಲೇಟ್ ಆಗತ್ತಿದ್ರ, ನಾ ನಿಮ್ಮ ಆಮೇಲೆ ಭೇಟಿ ಐತೀನಿ.
ಬಾಯ್ ಫ್ರೆಂಡ್ಸ್. ಮನಿಗೆ ಫ್ರೆಂಡ್ಸ್ ಬಂದ ನೋಡ್ರಿ ಮನೀಗ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ಜಾತ್ರೆ ಹೋಗಿದ್ದೆವು ಇಲ್ಲಿ ಸಿಮಿ ನಾಗಣ್ಣನ ಜಾತ್ರೆಗೂ, ಮತ್ತು ಅಲ್ಲೆಲ್ಲ ಭಾಳ ಪರ್ಗಳು ಎಲ್ಲ ಭೇಟಿ ಮಾಡಕ್ಕೆ ಬಂದೆವು. ಭಾಳ ಚಂದ ಅನಿಸ್ತು. ನೀವು ಭೀ ನೋಡತ್ತಿರ್ಬೇಕು, ಅವರೇ ಸಬ್ಸ್ಕ್ರೈಬ್ ಮಾಡ್ಯಾರ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗರ್ ನೆಕ್ಸ್ಟ್ ಟೈಮ್ ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು ಆಯ್ತನ. ಬಾಯ್.